Runner up Tagaru Putti Rakshita Guarantee News ಜೊತೆಗೆ ಸಂತಸ ಹಂಚಿಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ನಾನು ಹೋಗಿದ್ದೇನೋ ಹಾಗೇ ಇದ್ದೆ, ಅಂದ್ರೆ ನಾನು ಹೇಗಿದ್ನೋ ಹಾಗೇ ಇದ್ದೀನಿ. ನನ್ನ ಜನ ರಿಯಲ್ ಪರ್ಸನಾಲಿಟಿಯನ್ನು ಅಕ್ಸೆಪ್ಟ್ ಮಾಡ್ಕೊಂಡ್ರು. ನಂದು ಪ್ಲ್ಯಾಂಡ್ ಕಂಟೆಂಟ್ ಏನಿರಲಿಲ್ಲ, ಅನ್ಸಿದ್ದನ್ನು ಮಾತಾಡಿದ್ದೀನಿ, ಅನ್ಸಿದ್ದನ್ನು ಮಾಡಿದ್ದೀನಿ. ಎಷ್ಟೇ ಹಣ ಇದ್ರೂ ನಾವು ಕಳೆದಂತೆ ಸಮಯ ವಾಪಸ್ ಬರಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಮಾಡೇ ಮಾಡ್ತೀನಿ ಅನ್ನೋ ಹಠ ಕಲ್ತುಬಿಟ್ಟೆ ನಾನು ಅಂತ ಪಟಾಕಿ ರಕ್ಷಿತಾ ತನ್ನ ಖುಷಿಯನ್ನ ಹಂಚ್ಕೊಂಡಿದ್ದಾರೆ. ಅದನ್ನೂ ಕೇಳೋಣ ಒಂದ್ಸಲ.
ನೀವು ಅರ್ಥ ಮಾಡ್ಕೊಂಡಷ್ಟು ಬೇರೆ ಯಾರು ಅರ್ಥ ಮಾಡ್ಕೊಂಡಿಲ್ಲ ಅಂತ ಬಿಗ್ ಬಾಸ್ ಮನೆಯ ಪುಟ್ಟ ಹುಡುಗಿ ಅಂತನೂ ಸಹ ನಿಮ್ಮನ್ನ ಕರೀತಾ ಇದ್ರು. ಸೊ ನೀವು ಅಲ್ಲಿ ಏನನ್ನ ಕಲ್ತ್ರಿ? ಶುರುವಿನಿಂದ ಬಿಗ್ ಬಾಸ್ ಎಂಡ್ ದಿನದ ತನಕ, ಸುದೀಪ್ ಅವ್ರು ನಿಮ್ ಕೈನ ಹಿಡ್ಕೊಳ್ಳೋ ತನಕ ನಿಮ್ಗೆ ನೀವ್ ಯಾಕೆ ಸರ್ವೈವ್ ಆದೆ ಅಂತ ನಿಮ್ಗೆ ಅನ್ಸತ್ತೆ?
ಎಂತಂತ ನನಗೆ ಹೇಳಲಿಕ್ಕೆ ಆಗಲ್ಲ. ಟ್ಯಾಲೆಂಟ್ ಅವರು ರಕ್ಷಿತಾಗೆ ಅಕ್ಸೆಪ್ಟ್ ಮಾಡಿದ್ರು. ಅಂದ್ರೆ ನಾನು ಹೇಗೆ ಇದ್ದೀನಿ, ಅಂದ್ರೆ ನಾನು ಆಕ್ಚುಲಿ ಹೇಗೆ ಇದ್ದೀನಿ ನನಗೆ ಅವರಿಗೆ ಕೂಡ ಗೊತ್ತುಂಟು.
ಹ್ಮ್ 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 ಹ್ಮ್
ನನಗೆ ಎಷ್ಟು ವಿಷಯದಲ್ಲಿ ಕೋಪ ಬರುತ್ತೆ, ಸಿಟ್ಟು ಬರುತ್ತೆ, ನಾನು ಎಂತೆಂತ ಒಂದು ಕಿತಾಪತಿ ಕಿತಾಪತಿ ಮಾಡ್ತಾ ಇರ್ತೀನಿ, ನಾನು ಇಮೋಷನಲ್ ಆಗ್ತಾ ಇರ್ತೀನಿ. ಆದ್ರೂ ಕೂಡ ಅವರು ನನಗೆ ಅಕ್ಸೆಪ್ಟ್ ಮಾಡಿದ್ರು. ಅಂದ್ರೆ ನನ್ನ ರಿಯಲ್ ಪರ್ಸನಾಲಿಟಿಗೆ ಅಕ್ಸೆಪ್ಟ್ ಮಾಡಿದ್ರು. Whether I am wrong or right, ನನಗೆ ಅಕ್ಸೆಪ್ಟ್ ಮಾಡಿದ್ರು ಅವರು.
ಯಾವುದೇ ಒಂದು ಗ್ಲಾಮರ್ನ ನೀವು ಹಿಂದೆ ಹೋಗ್ಲಿಲ್ಲ, ನೀವ್ ಹೆಂಗಿದ್ರಿ ಹಂಗೇನೆ ಪೋಟ್ರೆ ಆದ್ರಿ. ಸೊ ಅದೇ ಒಂದು ಪ್ಲಸ್ ಪಾಯಿಂಟ್ ಆಯ್ತಾ ನಿಮ್ಗೆ?
ಹೌದು, ಇದೇ ಕ್ವಶನ್ ನಾನು ಕೂಡ ಜನರಿಗೆ ಕೇಳ್ತೀನಿ, ಯಾಕೆ ನನಗೆ ನೀವು ಇಟ್ಟಿದ್ದೀರಾ ಮನೆಗೆ ಅಂತ.
ಹೌದು, ಎಲ್ರಿಗಿಂತ ತುಂಬಾ ಚೆನ್ನಾಗಿ ಬಿಗ್ ಬಾಸ್ ನ ಅರ್ಥ ಮಾಡ್ಕೊಂಡಿದ್ದೆ ರಕ್ಷಿತಾ ಅಂತ ಹೇಳಿದ್ರು.
ಹೌದು, ಅವರು ಹೌದು, ಅದೇ ಹೇಳುವಾಗ ನಾನು ಕೂಡ ಹೌದಾ ಅಂತ ಹೌದಾ ಅಂತ ನನ್ನ ಮನಸ್ಸಲ್ಲಿ ಕೂಡ ಇತ್ತು.
<laughs> ಓಕೆ. ಹ್ಮ್ ಹ್ಮ್ ಓಕೆ, ಬಿಗ್ ಬಾಸ್ ಅಲ್ಲಿ ತುಂಬಾ ಎಂಜಾಯ್ ಮಾಡ್ತಿದ್ರಿ ಯಾವಾಗ್ಲೂ ಅಲ್ಲಿ ಪಿಂಗ್ ಪಾಂಗ್ ಬಾಲ್ ತರ, ಪಾದ ಮರ್ಕ್ಯುರಿ ತರ ಓಡಾಡ್ತಿದ್ರಿ.
ಖುಷಿ ಆಯ್ತು.
ಒಂದ್ ಡ್ಯಾನ್ಸ್ ಮಾಡ್ಬೇಕಾದ್ರೆ ಎನರ್ಜಿ ಬೂಸ್ಟರ್ ಆಗಿದ್ರಿ, ಪ್ರತಿಯೊಬ್ರು ನಿಮ್ಮನ್ನ ನೋಡೇನೆ ಎನರ್ಜಿ ತಂದ್ಕೋತಿದ್ರು. ಸೊ ಎಲ್ಲಿಂದ ಬರ್ತಿತ್ತು ರಕ್ಷಿತಾಗೆ ಆ ಎನರ್ಜಿ?
ನನ್ನ ಎನರ್ಜಿ
ಏನ್ ನಿಮ್ದು ಎನರ್ಜಿ ಸೀಕ್ರೆಟ್?
ಸೀಕ್ರೆಟ್ ಎಲ್ಲ ಸ್ಟೋರ್ ಮಾಡಿ ಬಂದಿದ್ದೀನಿ, ಮೀನ್ ತಿನ್ನಿ ತಿನ್ನಿ.
ಓಕೆ, ವ್ಲಾಗ್ ಇಂದ ಶುರುವಾದಂತಹ ರಕ್ಷಿತಾ ಲೈಫ್ ಬಿಗ್ ಬಾಸ್ ತನಕ ಬಂದ್ ನಿಲ್ಸಿದೆ. ಸೊ ಹೇಗಿತ್ತು ನಿಮ್ಮ ಒಂದು ಜರ್ನಿ? ನಾವು ಚಿಕ್ಕದಾಗಿ ಹೇಳ್ಬೋದಾ ನಮ್ಮ ವೀಕ್ಷಕರೇ? ಬ್ಲಾಗ್ ಇಂದ ಶುರು ಮಾಡಿದ್ರೆ ಎಂತ ಗೊಟ್ಟಂತ ಮಾರಾಯರೆ, ಎಂತ ಗೊಟ್ಟಂತ ಗಾಯ್ಸ್ ಅಂತ ಹೇಳ್ತಾ ಇದ್ರಿ.
ಅದೇ ನನ್ನ ಎಂತ ಬ್ಲಾಗ್ ಇರ್ಲಿಲ್ಲ. ನಾನು ಎಂತ ಹೇಳ್ತಾ ಇದ್ದೀನಿ, ನನ್ನ ಬ್ಲಾಗ್ ಅಲ್ಲಿ ಎಂತ ಕಂಟೆಂಟ್ ಇರ್ಲಿಲ್ಲ. ನಾನು ಹೇಗೆ ಬ್ಲಾಗ್ ಮಾಡುತ್ತಾ ಇದ್ದೀರಾ ಅಂದ್ರೆ, ಫಾರ್ ಎಕ್ಸಾಂಪಲ್ ನಾನು ನೈಟಿಯಲ್ಲಿ ಹೇಗೆ ಕೂಡ ಇರ್ತೀನಿ, ಒಂದು ವೈರಸ್ ಹಾಕಿ. ಓಕೆ, ಇವತ್ತು ನನ್ನ ಅಜ್ಜಿ ಒಂದು ಮೀನ್ ತಗೊಂಡ್ ಬರ್ತಾರೆ, ಮೀನ್ ತಗೊಂಡ್ ಏ ವೇಟ್ ವೇಟ್ ವೇಟ್, ಮೊಬೈಲ್ ಚಾಲು ಮಾಡ್ತೀನಿ, ಅಲ್ಲೇ ನಾನು ಸ್ಟಾರ್ಟ್ ಆಗ್ತೀನಿ. ನನ್ನ ಎಂತ ಪ್ಲಾನ್ಡ್ ಕಂಟೆಂಟ್ ಅಲ್ಲ, ಎಂತ ಇಲ್ಲ.
ರೆಡಿ ಆಗ್ಬೇಕು ಅಂತ ಇಲ್ಲ, ಪ್ಲಾನ್ ಇಲ್ಲ, ಸ್ಕ್ರಿಪ್ಟ್ ಇಲ್ಲ.
ಹಾಗೇನೆ ಅಜ್ಜಿ ಇವತ್ತೆ ಸೊ ಹಾಯ್ ಗೈಸ್, ಹೇಗಿದ್ದೀರಾ ನೀವು? ನಾವು ಇವತ್ತೇ ಮೀನ್ ಸಾರು ಮಾಡ್ತಾ ಇದ್ದೀವಿ. ಸೊ ಹಂಗೇನೆ ತಗೊಂಡ್ ಹೋಗ್ತೀನಿ, ಅವರು ಎಂತೆಂತ ಮಾಡ್ತಾರೆ ಅದೇ ಎಲ್ಲ ತೋರಿಸ್ತೀನಿ, ಅಷ್ಟೇ ನನ್ನ ಕಂಟೆಂಟ್.
ಓಕೆ, ಪಟಾಕಿ ರಕ್ಷಿತಾ ಅಂದ್ರೆ ವ್ಲಾಗರ್ ರಕ್ಷಿತಾ ಇಂದ ಇನ್ಫ್ಲೂಯೆನ್ಸರ್ ರಕ್ಷಿತಾ ಇಂದ ಪಟಾಕಿ ರಕ್ಷಿತಾ ಆಗಿ ಬೆಳೆದ್ರಿ. ಸೊ ಬಿಗ್ ಬಾಸ್ ಮನೇಲಿ ತುಂಬಾ ಏನ್ ಮಿಸ್ ಮಾಡ್ತೀರಾ ನೀವು?
ತುಂಬ ಎಂತ ಮಿಸ್ ಮಾಡ್ತೀನಿ ಅಂದ್ರೆ ನಾನು ವೇದಿಕೆನೇ ಮಿಸ್ ಮಾಡ್ತೀನಿ. ಯಾಕೆಂದ್ರೆ ಮ್ಯಾಮ್ ನಿಮಗೆ ಗೊತ್ತುಂಟಾ, ಇವಾಗ ನಾನು ಜನರ ಜೊತೆಗೆ ಕನೆಕ್ಟ್ ಇದ್ದೀನಿ ಆ ವೇದಿಕೆಯಲ್ಲಿ, ಓಕೆನಾ? 24 ಗಂಟೆ ನಮಗೆ ನೋಡ್ತಾ ಇದ್ರು, ಕನೆಕ್ಟ್ ಆಗ್ತಾ ಇದ್ರು. ಇವಾಗ ನಾನು ವ್ಲಾಗ್ ಎಲ್ಲ ಮಾಡ್ಲಿಕ್ಕೆ ಇದ್ರೆ ಮ್ಯಾಮ್, ನಾನು ಒಂದು 10 ನಿಮಿಷ ವ್ಲಾಗ್ ಮಾಡ್ತೀನಿ, ನನ್ಗೆ ಎಂತ ತೋರಿಸ್ಲಿಕ್ಕೆ ಉಂಟು ಅದೇ ವಿಡಿಯೋ ಮಾಡ್ತೀನಿ. ನಾನು ಅಳ್ತೀನ, ಕೋಪ ಮಾಡ್ತೀನ, ಸಿಟ್ಟು ಮಾಡ್ತೀನ, ಅದೇ ಎಲ್ಲ ಇರಲ್ಲ. ನಾನು ನನ್ನ happy happy enjoy enjoy movement ಮಾತ್ರ ನಾನು ತೋರಿಸುದು, ರಿಯಲ್ ಆಗಿ ಅಂತ ತೋರಿಸ್ಲಿಕ್ಕೆ ಹೋಗಲ್ಲ. ಸೊ ಅದೇ ನನ್ಗೆ ಬೇಜಾರಾಗುತ್ತೆ.
ಓಕೆ.
ಅಂದ್ರೆ ರಿಯಲ್ ಆಗಿ ಅವರು ಇವತ್ತೇ ನನ್ನ ಜೊತೆಗೆ ಕನೆಕ್ಟ್ ಆಗಲ್ಲ ಅಲ್ವಾ? 10 ನಿಮಿಷ ವ್ಲಾಗ್ ನೋಡ್ತಾರೆ. ನನ್ಗೆ ಹೇಗಂದ್ರೆ ಅವರು ನನ್ಗೆ 24 ಗಂಟೆ ನೋಡ್ತಾ ಇರ್ಬೇಕು, ಅವರ ತಲೆಯಲ್ಲಿ ಯಾವಾಗ ನಾನು ಇರ್ಬೇಕು, ಮನಸ್ಸಲ್ಲಿ ಯಾವಾಗ ನಾನು ಇರ್ಬೇಕು ಅಂದ್ರೆ ರಕ್ಷಿತ ಇರ್ಲೇಬೇಕು ಜನರಿನ ಮನಸ್ಸಲ್ಲಿ. ಸೊ ಅದೇ ನಾನು ಮಿಸ್ ಮಾಡ್ತೀನಿ ಅಲ್ವಾ? ಇವಾಗ ನೋಡಿ, 3 ತಿಂಗಳಿಂದ ಒಂದು ಕನೆಕ್ಷನ್ ಆಗಿದೆ ನಿಮ್ಮ ಮತ್ತೆ ನನ್ನ. ನೀವು ನನಗೆ ಡೈಲಿ 3 ತಿಂಗಳು ನೋಡ್ತಾ ಇದ್ದೀರಾ. ಇವಾಗ ನೋಡಿ, ನೀವು ನನಗೆ ಡೈಲಿ ನೋಡಲ್ಲಲ್ವಾ? ನೋಡಲ್ಲ. ಸೊ ನಮ್ಮ ಸ್ವಲ್ಪ ಗ್ಯಾಪ್ ಗ್ಯಾಪ್ ಆಗುತ್ತೆ, ಗ್ಯಾಪ್ ಗ್ಯಾಪ್ ಆಗುತ್ತೆ. ಸೊ ಅದೇ ನನಗೆ ಭಯ ಉಂಟು. ಪ್ಲೀಸ್ ನನಗೆ ಮರಿಬೇಡಿ.
ಸೊ ಬಿಗ್ ಬಾಸ್ ಬೈದಾಗ ಅಥವಾ ಬೇರೆಯವರೆಲ್ಲ ಬೈದಾಗ ನಿಮ್ಗೆ ಭಯ ಆಗ್ತಿತ್ವಾ? ಯಾಕಂದ್ರೆ ಯಾವಾಗ್ಲೂ ನಗ್ತಾನೆ ಇರ್ತಿದ್ರಿ ನೀವು. ಏನ್ ಅನಿಸ್ತಾ ಇತ್ತು ನಿಮ್ಗೆ ಆವಾಗ ಬಿಗ್ ಬಾಸ್ ಎಲ್ಲ ನಿಮ್ಗೆ ವಾರ್ನಿಂಗ್ ಕೊಟ್ಟಾಗ ಏನ್ ಅನಿಸ್ತಾ ಇತ್ತು ನಿಮ್ಗೆ?
ನನಗೆ ಸತ್ಯ, ನಾನು ಆಕ್ಚುಲಿ ಸೀರಿಯಸ್ ಜನನೇ ಅಲ್ಲ. ನಾನು ಹೇಗಂದ್ರೆ ಈಸಿ ಗೋಯಿಂಗ್, ಲೈಕ್ ನನಗೆ ಅದೇ ಎಂತ ಇದೆ ಇರ್ಲಿಲ್ಲ.
ಈಸಿ ಗೋಯಿಂಗ್ ಅಲ್.
ಸತ್ಯ ಹೇಳಿದ್ರೆ ನನಗೆ ಹಾಗೆ ಎಂತ ಭಯ ಅದೇ ಎಂತ ಇರ್ಲಿಲ್ಲ. ಎಂತ ಕೂಡ ಆಗ್ಲಿ, ಇದೆ ನಮ್ದು ಬಿಗ್ ಬಾಸ್ ಮನೆ, ಎಂತ ಬೇಕು ಹಂಗೆ ಇರ್ತೀನಿ. ನನ್ಗೊಂದು ಕಾನ್ಫಿಡೆನ್ಸ್ ಫೀಲ್ ಇತ್ತು, ಇದೆ ನನ್ನ ಮನೆ, ನಮ್ದು ಮನೆ ಅಂತ.
ಸುದೀಪ್ ಸರ್ ಏನಂದ್ರು ನಿಮ್ನ ನೋಡ್ಬಿಟ್ಟು? ನಿಮ್ಮ ಕೈಯನ್ನ ಎತ್ತುತ್ತಾರೆ ಸುದೀಪ್ ಸರ್ ಅಂತ ನೀವು ಗೆಸ್ ಮಾಡಿದ್ರ? ಸುದೀಪ್ ಸರ್ ನನ್ ಕೈ ಎತ್ಬಿಡ್ಬೋದು, ನಾನೇ ವಿನ್ನರ್ ಆಗ್ಬಿಡ್ಬೋದು ಆ ಕ್ಷಣದಲ್ಲಿ ಅನ್ಸಿತ್ತ ನಿಮ್ಗೆ?
ಇಲ್ಲ ಇಲ್ಲ ಮ್ಯಾಮ್, ಇಲ್ಲ ಮ್ಯಾಮ್, ನಾನು ಸತ್ಯ ಹೇಳ್ತೀನಿ, ಪ್ರಾಮಿಸ್ ಹೇಳ್ತಾ ಇದ್ದೀನಿ. ಅದೇ ಎತ್ತಬೇಕು ಎತ್ತಬೇಕು ಅದೇ ಬರ್ಲಿಲ್ಲ, ಕೈಯಲ್ಲಿ ಹೋಗಿ ಇಟ್ಕೋಬೇಕು ಅಷ್ಟೇ ಇತ್ತು. ಎತ್ತಬೇಕು, ಅರೆ ಅವರು ಅವರ ಎತ್ತಿ ನನ್ನ ಎತ್ತಿ ಒಂದೇ ಒಂದೇ ವಿಷಯ.
ಓಕೆ.
ಸೊ ನನ್ಗೆ ಎಂತ ಇಲ್ಲ, ನಮ್ಮ ಜನ ಯಾರು ಕೂಡ ಇರ್ಲಿ, ಫಾರ್ ಎಕ್ಸಾಂಪಲ್ ನನ್ಗೆ ಒಂದು ಡಿಸರ್ವಿಂಗ್ ಯಾರು ಅನ್ಸತ್ತಾರೆ ಅವರ ಎತ್ತಿದ್ರೆ ಯಾರು ಕೂಡ ಇರ್ಲಿ
ಅಂದ್ರೆ ಕಪ್ ಬಂದ್ ಅಂದ್ರೆ ನಿಮ್ಗೆ ಬಿಗ್ ಬಾಸ್ ಕಪ್ ಸಿಗ್ದದ್ ಬೇಜಾರಾಗ್ಲಿಲ್ವಾ?
ಮ್ಯಾಮ್, ನನ್ಗೆ ಬೇಜಾರ್ ಆಗ್ಲಿಲ್ಲ. ಯಾಕೆಂದ್ರೆ ನನ್ಗೆ ಗೊತ್ತುಂಟು ನಾನು ಆಲ್ರೆಡಿ ಜನರಿಂದ ಮನಸ್ಸು ಗೆದ್ದಿದ್ದೀನಿ ಅಂತ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ.
ಕಪ್ಪು ಜಸ್ಟ್ ನನ್ಗೆ ಸಿಕ್ಲಿಲ್ಲ ಮ್ಯಾಮ್, ಮತ್ತೆ ಎಲ್ಲ ಸಿಕ್ತಲ್ವಾ ನನ್ಗೆ.
ಹೌದು, ಜನರ ಪ್ರೀತಿ ಸಿಕ್ತು, ಕೋಟಿ ಕೋಟಿ ವೋಟ್ ಸಿಕ್ತು.
ಹಾ ಹೌದು, ಹಾ ಇವತ್ತೆ ಹೌದು. ಅದೇ ಮತ್ತೊಂದು ನಿಮ್ಗೆ ವಿಷಯ ಹೇಳ್ತೀನಿ, ಇದೇ ಸಿಕ್ತು ಹಣ, ಅದೇ ಕಾರ್ ಎಲ್ಲ ಬಿಟ್ಬಿಡಿ. ಹಣ ನಾನು ಇವತ್ತೇ ಕೂಡ ಮಾಡ್ಬೋದು. ನಿಮ್ಗೆ ಗೊತ್ತುಂಟಾ, ಇವತ್ತೆ ಬಿಗ್ ಬಾಸ್ ಗಿಲ್ಲಿಗೆ ಒಂದು ಕಾರ್ ಕೊಟ್ರಲ್ವಾ, ಇವತ್ತೆ ನನ್ಗೆ ಹೇಗಂದ್ರೆ ನನ್ಗೆ ಅಲ್ಲಿ ಕಾರ್ ಇಟ್ಟಿದ್ದಾರೆ ಬಿಗ್ ಬಾಸ್, ಇದೇ ದಾರಿ ಮಾಡಿ ಕೊಟ್ಟಿದ್ದಾರೆ.
ಓಕೆ,
ಬಿಗ್ ಬಾಸ್ ಎಂತ ಹೇಳ್ತಾರೆ, ಈ ದಾರಿಂದ ಹೋಗೋ ಕಾರ್ ತಕೊಂಡ್ ಬಾ.
ಹೌದು ಹೌದು. ಹ್ಮ್ ಹ್ಮ್
ಸೊ ಈ ದಾರಿಂದ ಹೋಗ್ತೀನಿ, ನಾನೇ ಕಾರ್ ತಕೊಂಡ್ ಬರ್ತೀನಿ ಅಲ್ವಾ, ಅವರು ದಾರಿ ಮಾಡಿ ಕೊಟ್ಟಿದ್ದಾರಲ್ವಾ ನನ್ಗೆ, ಮತ್ತೆಂತ ಬೇಕು?
ಹ್ಮ್ ಹ್ಮ್ ಓಕೆ, ಕೊನೆಯದಾಗಿ Karnataka ಜನ ನಿಮ್ಮನ್ನ ಈ ಒಂದು ಉನ್ನತ ಮಟ್ಟಕ್ಕೆ ತಂದು ನಿಲ್ಲಿಸಿದ್ರೆ, ಫಸ್ಟ್ ರನ್ನರ್ ಅಪ್ ಮಾಡಿದರೆ ಏನು ಹೇಳ್ತೀರಾ Karnataka ಜನತೆಗೆ?
Karnataka ಜನರಿಗೆ ನಾನು ಹೇಳ್ತೀನಿ, thank you, thank you so much. ಎಲ್ಲೋ ನನ್ಗೆ ನೀವು ಬಿಟ್ಕೊಡ್ಲಿಲ್ಲ, ನಾನು ಕೂಡ ಸಾಯುವ ತನಕ ನಿಮ್ಗೆ ಬಿಡಲ್ಲ. Okay, thank you.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಪಟಾಕಿ ರಕ್ಷಿತಾ ಬಿಗ್ ಬಾಸ್.